Praise the Lord, hallelujah. ಈ ರಾತ್ರಿಯ ಸಮಯಕ್ಕಾಗಿ ನಾವು ಕರ್ತನಿಗೆ ಸ್ತೋತ್ರ ಸಲ್ಲಿಸೋಣ. ವಿಶೇಷವಾಗಿ ನಾವೆಲ್ಲರೂ ನಮ್ಮ ಕಣ್ಣುಗಳನ್ನು ಮುಚ್ಚಿ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದಂಥ ದೇವರೇ, ಅಪ್ಪ, ಒಳ್ಳೆಯ ರಾತ್ರಿ ಜಾವಕ್ಕಾಗಿ ನಿನಗೆ ಸ್ತೋತ್ರ ಮಾಡೋರಾಗಿದ್ದೇವೆ ಏಸಪ್ಪ. ಮುಂಜಾನೆ ಸಮಯದಿಂದ ಇಲ್ಲಿವರೆಗೂ ನಿನ್ನ ಮಹಾಕೃಪೆಯಲ್ಲಿ ನಮ್ಮನ್ನು ನಡೆಸಿದಿರಿ ಅಪ್ಪ. ಎಲ್ಲ ಆಪತ್ತು ವಿಪತ್ತು ಕೇಡು ಗಂಡಾಂತರಗಳಿಂದ ಸ್ವಾಮಿ, ಸೈತಾನನ ಶೋಧನೆಯಿಂದ ಸ್ವಾಮಿ, ಅಪ್ಪ, ಕುತಂತ್ರಗಳಿಂದ ತಪ್ಪಿಸಿ ಕಾಪಾಡಿದಿರಿ. ರಾತ್ರಿ ಜಾವದಲ್ಲಿ ನಿನ್ನ ಪಾದ ಸಾನ್ನಿಧ್ಯದಲ್ಲಿ ಮಾಡಿರುವಂಥ ಎಲ್ಲ ಉಪಕಾರಗಳಿಗಾಗಿ ಸ್ತೋತ್ರವನ್ನು ಸಮರ್ಪಿಸುವುದಕ್ಕಾಗಿ ಕರ್ತನೆ ನಿನ್ನ ಪಾದ ಸಾನ್ನಿಧ್ಯದಲ್ಲಿದ್ದೇವಪ್ಪ. ಅಪ್ಪ, ನಿನ್ನ ಕೃಪೆ ನಮಗೆ ಆಧರಿಸಿ ನಡೆಸಿರಿ ಕರ್ತನೆ ಏಸಪ್ಪ. ಹಾಲೆಲೂಯಾ, ನಿನಗೆ ಸ್ತೋತ್ರ ಮಾಡೋರಾಗಿದ್ದೇವೆ ಏಸಯ್ಯ, ನಿನಗೆ ಸ್ತೋತ್ರ ಅಪ್ಪ, ಸ್ತೋತ್ರ ಕರ್ತನೆ. ರಾಜಾದಿರಾಜನೇ, ದೇವಾದಿದೇವನೇ, ಕರ್ತಾದಿ ಕರ್ತನೆ, ಮಹೋನ್ನತನಾದ ನಮ್ಮ ತಂದೆಯೇ, ನಿನಗೆ ಸ್ತೋತ್ರ. ಭೂಮ್ಯಾಕಾಶಗಳನ್ನು ಉಂಟು ಮಾಡಿದಂತಹ ಪರಲೋಕದ ಒಳ್ಳೆ ತಂದೆಯಾದಂಥ ದೇವರೇ ಅಪ್ಪ, ನ್ಯಾಯಾಧಿಪತಿಯೇ, ನಂಬಿಗಸ್ತನಾದಂಥ ದೇವರೇ, ನಿನಗೆ ಸ್ತೋತ್ರ ಮಾಡ್ತೇವಪ್ಪ. ಅಪ್ಪ, ವಿಶೇಷವಾಗಿ ಸ್ವಾಮಿ ಈ ಸಮಯದಲ್ಲಿ ಕರ್ತನೆ ಏಸಪ್ಪ ನಿನ್ನ ಪಾದ ಸಾನ್ನಿಧ್ಯದಲ್ಲಿ ಒಂದೆರಡು ಗೀತೆಗಳನ್ನು ಹಾಡಿ ಸ್ವಾಮಿ ನಿನ್ನ ನಾಮವನ್ನು ಮಹಿಮೆಪಡಿಸಿ, ಆ ಪ್ರಕಾರವಾಗಿ ಕರ್ತನೆ ವಾಕ್ಯವನ್ನು ಧ್ಯಾನ ಮಾಡಿ ಸ್ವಾಮಿ ರಾತ್ರಿಯ ಪ್ರಾರ್ಥನೆಯನ್ನು ಮುಗಿಸ್ಲಿಕ್ಕಾಗುವಂತೆ ಸಹಾಯವನ್ನು ಮಾಡಿರಿ. ಪ್ರಾರ್ಥನೆ ಕೇಳಿದಿರಿ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ರಕ್ಷಣೆಯ ನಿತ್ಯವೂ ನೀಡಿದೆ, ಧೂಳಲ್ಲಿದ್ದ ನನ್ನನ್ನು ಮೇಲೆತ್ತಿದೆ. ರಕ್ಷಣೆಯ ನಿತ್ಯವೂ ನೀಡಿದೆ, ಧೂಳಲ್ಲಿದ್ದ ನನ್ನನ್ನು ಮೇಲೆತ್ತಿದೆ. ನೀನೆ ಸಾಕು ಸಾಕು ನನಗೆ, ನಿನ್ನ ಪ್ರೀತಿ ಬೇಕು ನನಗೆ, ನಿನ್ನ ಮಹಿಮೆ ತಿಳಿಯಲೆಂದೇ ನಿನ್ನ ಬಳಿಗೆ ಓಡಿ ಬಂದೆ. ನೀನೆ ಸಾಕು ಸಾಕು ನನಗೆ, ನಿನ್ನ ಪ್ರೀತಿ ಬೇಕು ನನಗೆ, ನಿನ್ನ ಮಹಿಮೆ ತಿಳಿಯಲೆಂದೇ ನಿನ್ನ ಬಳಿಗೆ ಓಡಿ ಬಂದೆ. ರಕ್ಷಣೆಯ ನಿತ್ಯವೂ ನೀಡಿದೆ, ಧೂಳಲ್ಲಿದ್ದ ನಮ್ಮನ್ನು ಮೇಲೆತ್ತಿದೆ. ಕಣ್ಮಣಿಯಂತೆ ಕಾಯುವ ದೇವ, ನಿನ್ನ ಬಿಟ್ಟು ಹೋಗಲಾರೆ, ನೀನೊಬ್ಬನೇ ನನಗೆ ಎಲ್ಲವೂ. ಅಲ್ಪಳಾದ ನನ್ನ ಮೇಲೆ ಅಧಿಕವಾದ ಪ್ರೀತಿ ಮಾಡಿ ಪ್ರತಿದಿನವೂ ಕಾಯುತ್ತಲಿರುವೆ. ನನ್ನ ಉಸಿರು ನೀನೇ ಯೇಸುವೆ, ನೀನೇ ನನ್ನ ಜೀವವು ನೀನೇ ನನ್ನೇಸುವೆ. ನನ್ನ ಉಸಿರು ನೀನೇ ಯೇಸುವೆ, ನೀನೇ ನನ್ನ ಜೀವವು ನೀನೇ ನನ್ನೇಸುವೆ. ನೀನೇ ಪರಿಶುದ್ಧ ಪರಿಶುದ್ಧನು, ನನ್ನೇಸುವೆ ಪರಿಶುದ್ಧನು.
ತೆರೆದ ಹೃದಯದಿಂದ ಆರಾಧಿಸುವೆ, ನನ್ನೇಸುವೆ ಪರಿಶುದ್ಧನು. ನೀನೆ ಸಾಕು ಸಾಕು ನನಗೆ, ನಿನ್ನ ಪ್ರೀತಿ ಬೇಕು ನನಗೆ, ನಿನ್ನ ಮಹಿಮೆ ತಿಳಿಯಲೆಂದೆ ನಿನ್ನ ಬಳಿಗೆ ಓಡಿ ಬಂದೆ, ರಕ್ಷಣೆಯ ನಿತ್ಯವೂ ನೀಡಿದೆ, ಧೂಳಲ್ಲಿದ್ದ ನನ್ನನ್ನು ಮೇಲೆತ್ತಿದೆ. ನನ್ನ ಕಣ್ಣೀರ ಕಂಡ ದೇವ, ನಿನ್ನಲ್ಲಿಯೇ ಭರವಸೆ ಇಡುವೆ, ನಿನ್ನ ಮಾತ್ರವೇ ಎಂದಿಗೂ ಪ್ರೀತಿಸುವೆ. ಕೊರತೆಗಳನ್ನು ನೀಗಿಸಿ ಸಂತೋಷದಿಂದಿರುವಂತೆ ಯಾವಾಗಲೂ ಜೊತೆಯಲ್ಲೇ ನೀನಿರುವೆ. ನನ್ನ ಉಸಿರು ನೀನೇ ಯೇಸುವೆ, ನೀನೇ ನನ್ನ ಪ್ರಾಣವು, ನೀನೇ ನನ್ನೇಸು, ನೀನೇ ಪರಿಶುದ್ಧ ಪರಿಶುದ್ಧನು. ನನ್ನೇಸುವೆ ಪರಿಶುದ್ಧನು, ತೆರೆದ ಹೃದಯದಿಂದ ಆರಾಧಿಸುವೆ, ನೀನೊಬ್ಬನೇ ಪರಿಶುದ್ಧನು. ನಿನವೇ ಸಾಕು ಸಾಕು ನನಗೆ, ನಿನ್ನ ಪ್ರೀತಿ ಬೇಕು ನನಗೆ, ನಿನ್ನ ಮಹಿಮೆ ತಿಳಿಯಲೆಂದೆ ನಿನ್ನ ಬಳಿಗೆ ಓಡಿ ಬಂದೆ, ರಕ್ಷಣೆಯ ನಿತ್ಯವೂ ನೀಡಿದೆ, ಧೂಳಲ್ಲಿದ್ದ ನನ್ನನ್ನು ಮೇಲೆತ್ತಿದೆ. ಆಮೇನ್, ಹಾಲೆಲೂಯಾ, ಸ್ತೋತ್ರಪ್ಪ. ಅದು ಸ್ವಾಮಿ, ರಕ್ಷಣೆಯನ್ನು ಪ್ರತಿನಿತ್ಯವೂ ನೀಡುವಂಥ ದೇವರೇ, ಧೂಳಲ್ಲಿದ್ದಂಥ ನಮ್ಮನ್ನು ಮೇಲಕ್ಕೆತ್ತಿದಂಥ ದೇವರೇ, ನಿನಗೆ ಸ್ತೋತ್ರ ಮಾಡ್ತೇವೆ ಸ್ವಾಮಿ. ಹಾಲೆಲೂಯಾ, ಸ್ತೋತ್ರ ಏಸಪ್ಪ, ಸ್ತೋತ್ರ ಕರ್ತನೆ, ಹಾಲೆಲೂಯಾ, ನಿನಗೆ ಸ್ತೋತ್ರಗಳಪ್ಪ. ಈ ಸಮಯದಲ್ಲಿ ಒಂದು ವಾಕ್ಯವನ್ನು ಓದಿ ದೇವರ ನಾಮವನ್ನು ಮಹಿಮೆಪಡಿಸೋಣ. ಯೆಹೋವನು ಇಕ್ಕಟ್ಟಿನ ದಿನದಲ್ಲಿ ನಿನ್ನ ಪ್ರಾರ್ಥನೆಯನ್ನು ಕೇಳಲಿ, ಯಾಕೋಬನ ದೇವರ ಹೆಸರು ನಿನ್ನನ್ನು ಕಾಪಾಡಲಿ. ಪರಿಶುದ್ಧ ಸ್ಥಳದೊಳಗಿಂದ ನಿನಗೆ ಸಹಾಯ ಕಳುಹಿಸಲಿ, ಚೀಯೋನಿನಿಂದ ನಿನ್ನನ್ನು ಬಲಪಡಿಸಲಿ. ನಿನ್ನ ಅರ್ಪಣೆಗಳೆಲ್ಲ ಜ್ಞಾಪಕ ಮಾಡಿಕೊಂಡು ನಿನ್ನ ದಹನ ಬಲಿಯನ್ನು ಅಂಗೀಕರಿಸಲಿ. ನಿನ್ನ ಇಷ್ಟಾರ್ಥವನ್ನು ನಿನಗೆ ದಯಪಾಲಿಸಲಿ, ನಿನ್ನ ಆಲೋಚನೆಗಳನ್ನೆಲ್ಲ ಪೂರೈಸಲಿ. ನಾವು ನಿನ್ನ ರಕ್ಷಣೆಯಲ್ಲಿ ಹರ್ಷಿಸಿ ನಮ್ಮ ದೇವರ ಹೆಸರಿನಲ್ಲಿ ಧ್ವಜ ಎತ್ತುವೆವು. ಯೆಹೋವನು ನಿನ್ನ ಬಿನ್ನಹಗಳನ್ನೆಲ್ಲ ಪೂರೈಸಲಿ. ಯೆಹೋವನು ತನ್ನ ಅಭಿಷಿಕ್ತನನ್ನು ರಕ್ಷಿಸುತ್ತಾನೆಂದು ತನ್ನ ಪರಿಶುದ್ಧ ಪರಲೋಕದೊಳಗಿಂದ ತನ್ನ ಬಲಗೈ ರಕ್ಷಣಾತ್ಮಕ ಪರಾಕ್ರಮದಿಂದ ಅವನಿಗೆ ಉತ್ತರ ಕೊಡುವನೆಂದು ಈಗ ನಾನು ಬಲ್ಲೆನು. ಕೆಲವರು ರಥಬಲದಲ್ಲಿಯೂ ಇನ್ನು ಕೆಲವರು ಕುದುರೆಯಲ್ಲಿಯೂ ಭರವಸೆ ಇಡುತ್ತಾರೆ, ಆದರೆ ನಾನು ನಮ್ಮ ದೇವರಾದ ಯೆಹೋವನ ಹೆಸರಿನಲ್ಲಿ ನಂಬಿಕೆ ಇಡುತ್ತೇನೆ. ಅವರು ಬಗ್ಗಿ ಬೀಳುತ್ತಾರೆ, ಆದರೆ ನಾವು ಎದ್ದು ಸ್ಥಿರವಾಗಿ ನಿಂತುಕೊಳ್ಳುತ್ತೇವೆ. ಅರಸನೇ, ಯೆಹೋವನೇ, ಅರಸನನ್ನು ಕಾಪಾಡು, ನಾವು ಕರೆಯುವಾಗ ನಮಗೆ ಸದುತ್ತರವನ್ನು ದಯಪಾಲಿಸು. ಆಮೇನ್, ಹಾಲೆಲೂಯಾ.
ಸ್ತೋತ್ರ. ಅಪ್ಪ ಕರ್ತನೆ, ಈ ವಾಕ್ಯಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸುವರಾಗಿದ್ದೇವೆ. ಇಕ್ಕಟ್ಟಿನ ಸಮಯದಲ್ಲಿ ಯಾಕೋಬನ ದೇವರಾದ ನೀನು ಸ್ವಾಮಿ ನಮಗೆ ಸಹಾಯವನ್ನು ಅನುಗ್ರಹಿಸುವಂಥ ದೇವರು, ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸುವಂಥ ದೇವರು, ನಮ್ಮ ಬಿನ್ನಹಗಳನ್ನು ಕೇಳುವಂಥ ದೇವರಪ್ಪ, ನಿನಗೆ ಸ್ತೋತ್ರ ಮಾಡೋರಾಗಿದ್ದೇವೆ ಸ್ವಾಮಿ. ಅಪ್ಪ ಕೀರ್ತನೆ ಏಸಯ್ಯ, ಅಪ್ಪ ಕೀರ್ತನೆ ಮೂಲಕವಾಗಿ ಸ್ವಾಮಿ, ಅಪ್ಪ ಕರ್ತನೆ ನಮ್ಮೊಂದಿಗೆ ಇದ್ದು ಸ್ವಾಮಿ ನಮ್ಮನ್ನು ಬಲಪಡಿಸಿರುವುದಕ್ಕಾಗಿ ಸ್ತೋತ್ರ. ಅಪ್ಪ ಕರ್ತನೆ, ದಾವೀದನ ಪ್ರಾರ್ಥನೆಯನ್ನು ಕೇಳಿದಂಥ ದೇವರು ಸ್ವಾಮಿ, ಇಕ್ಕಟ್ಟಿನಲ್ಲಿ ಮೊರೆ ಇಟ್ಟಂಥ ದೇವರು ನಮಗೂ ಕರ್ತನೆ ಅಪ್ಪ ಇಕ್ಕಟ್ಟಿನ ಸಮಯದಲ್ಲಿ ವಿಶೇಷ ಸಹಾಯಕನಾಗಿ ಬರುತ್ತಿ. ನಮ್ಮೆಲ್ಲ ಪ್ರಾರ್ಥನೆ ಮೊರೆಯನ್ನು ಲಾಲಿಸುತ್ತೀ ಏಸಪ್ಪ. ನಮ್ಮ ಬಿನ್ನಹವನ್ನು ಕರ್ತನೆ ನೀನು ಸ್ವೀಕರಿಸುತ್ತಿ ರಾಜ. ನಿನಗೆ ಸ್ತೋತ್ರ ಮಾಡೋರಾಗಿದ್ದೇವೆ. ಈ ರಾತ್ರಿಯ ಜಾವಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಗಳಪ್ಪ. ಅಪ್ಪ ಕರ್ತನೆ, ಮುಂಜಾನೆ ಸಮಯದಿಂದ ಇಲ್ಲಿಯವರೆಗೆ ಸ್ವಾಮಿ ಅಪ್ಪ ನಿನ್ನ ಬಲ ಪರಾಕ್ರಮಗಳೊಂದಿಗೆ ನಿನ್ನ ಬಲಗೈಯ ಆಧಾರ ಮಾಡಿ ನಡೆಸಿದೆ ಸ್ವಾಮಿ. ಅಪ್ಪ ನೀತಿಯುಳ್ಳಂಥ ನಿನ್ನ ನ್ಯಾಯಗಳು ಕರ್ತನೆ ಅಪ್ಪ ನಮ್ಮನ್ನು ಇದುವರೆಗೂ ಆಳಿವೆ ಸ್ವಾಮಿ ಏಸಪ್ಪ. ನಿನಗೆ ಸ್ತೋತ್ರ ಮಾಡುವವರಾಗಿದ್ದೇವೆ. ನಿನ್ನ ಕೃಪೆಯಿಂದಲೇ ನಾವು ಬದುಕಿದ್ದೇವಪ್ಪ. ನಿನ್ನ ಕೃಪೆಯಿಂದಲೇ ನಿನ್ನ ಪಾದ ಸಾನ್ನಿಧ್ಯದಲ್ಲಿ ನಿನಗೆ ಸ್ತೋತ್ರ ಕೊಡ್ತಾ ಇದ್ದೇವೆ. ನಮ್ಮೆಲ್ಲ ಸ್ತುತಿಗೆ ಸ್ತೋತ್ರಗಳಿಗೆ ಯೋಗ್ಯನಾಗಿರುವಂಥ ದೇವರು ನೀನು ಅಪ್ಪ. ಪ್ರಾರ್ಥನೆ ಕೇಳಿದಿ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಪ್ರಾರ್ಥನೆ ಕೇಳಿದಂಥ ದೇವರಿಗೆ ಸ್ತೋತ್ರ. ಹಾಲೆಲೂಯ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಅಪ್ಪ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.